ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮೆಲ್ಲರನ್ನು ಪರಿಶುದ್ಧವಾಗಿ ಮಾಡಬೇಕಂತ ಸಾಮರ್ಥ್ಯ ಕೊಟ್ಟಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ, ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ. ವಿಮೋಚನೆ ಕಾಂಡೆಯಲ್ಲಿ ನಲವತ್ತನೇ ಅಧ್ಯಾಯ ಮೂವತ್ನಾಲ್ಕರ ವಚನ, ಯೆಹೋವನ ತೇಜಸ್ಸು ಮಂದಿರವನ್ನ ತುಂಬಿಸಿದನು. ಯೆಹೋವನ ತೇಜಸ್ಸು ಮಂದಿರವನ್ನು ತುಂಬಿಸಿದಾಗ ದೇವರ ಪ್ರೀತಿ ನಮ್ಮಲ್ಲಿದೆ. ದೇವರು ನಮಗೆ ಕೃಪೆ ಕೊಟ್ಟಿದ್ದಾನೆ, ದೇವರ ವಾಕ್ಯವು ಕೊಟ್ಟಿದ್ದಾನೆ. ವಾಕ್ಯದಿಂದ ನಮ್ಮನ್ನು ಬಲಗೊಳ್ಬೇಕು ಅಂತ ಸ್ಥಿರಪಡಿಸಿದ್ದಾನೆ. ನೋಡ್ರಿ, ಮಾರ್ಕ್ ಸುವಾರ್ತೆಯ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ಇದು ಎಷ್ಟು ದಿನವಾಯಿತು ಇವನಿಗೆ ಬಂದು ಅಂತಂದು ಯೇಸು ಕ್ರಿಸ್ತನು ಕೇಳ್ತಾ ಇದ್ದಾನೆ. ದೆವ್ವವು ಅವನನ್ನು ಬಹಳವಾಗಿ ಒದ್ದಾಡಿಸುತ್ತಾ ನೆಲಕ್ಕೆ ಬಿದ್ದು ನುಗುರೆ ಸುರಿಸುತ್ತಾ ನೊರೆ ಸುರಿಸುತ್ತಾ ಹೊರಳ ದಿನ ಆಯಿತು. ನಿನ್ನ ಕೈಗೆ ಆಗುವುದಾದರೆ ಅನ್ನುತ್ತೀಯ? ಎದುರುಬಿಟ್ಟಿದ್ದಾನೆ, ತನ್ನ ಶಿಷ್ಯರಿಗೆ ಹೇಳಿದ್ದಾನೆ, ಅವರು ಮಾಡೋಕ್ಕಾಗ್ಲಿಲ್ಲ. ಯೇಸು ಕ್ರಿಸ್ತನನ್ನು ಏನು ಹೇಳ್ತೀನಿ, ನಿನ್ನ ಕೈಲಾದ್ರೆ ಎದುರು ಮಾಡಪ್ಪ ಅಂತ ವಿನಯ ಭಾವದಿಂದ ಕೇಳ್ಕೊಂತ ಇದ್ದಾನೆ. ಆದರೆ ಯೇಸು ಕ್ರಿಸ್ತನು ಏನು ಹೇಳ್ತದೆ ನೋಡ್ರಿ, ರೋಷದಿಂದ, ನಿನ್ನ ಕೈಲೇ ಆಗುವುದಾ ಆಗಿದರೆ ಅಂತಂದು ಅನ್ನುತ್ತೀಯ? ನಂಬುವನಿಗೆ ಎಲ್ಲವೂ ಆಗುವುದು. ನಂಬಿದರೆ ನಂಬುವನಿಗೆ ಎಲ್ಲವೂ ಆಗುತ್ತೆ, ಸಮಸ್ತವೂ ಸಾಧ್ಯವಾಗುತ್ತೆ. ನೋಡ್ರಿ, ಪೇತರು ಎಷ್ಟು ಎದುರು ಎದುರುತ್ತಾ ಇದ್ದ ಯೇಸು ಕ್ರಿಸ್ತನ ಹಿಡಿದಾಗ. ಯೇಸು ಕ್ರಿಸ್ತನ ಯಾರೋ ಗೊತ್ತಿಲ್ಲ ಅಂತಂದು ಹೇಳಿದ್ದಾನೆ. ಆದರೆ ಒಂದು ಮಾತು, ಅದೇ ಮಾಳಿಗೆ ಮನೆ ಹತ್ತಿ ಪ್ರಾರ್ಥನೆ ಮಾಡಿ ಪವಿತ್ರಾತ್ಮನ ಹೊಂದ್ಕೊಂಡ್ಮೇಲೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿ ಹೊಂದುವಿರಿ. ಈಗ ಯೇಸು ಕ್ರಿಸ್ತನು ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಶಾಪ, ತಂದೆ ಶಾಪ ಬರ್ತಾ ಶಾಪ ಅಂತಾರೆ. ಏ ಇವನು ಇವನೇನೋ ಮಾಡಿದಾನ, ಶಾಪ ಬಂದಿತ್ತೆ ಇದು, ಅದಕ್ಕೆ ಮಗ ಹೆಂಗ್ ಹುಟ್ಟಿದಾನ, ಇದು ಎಷ್ಟು ದಿನದಿಂದ ಹಿಡೀತು ಅಂತಂದು ಹೇಳ್ತಾ ಇದ್ದಾನೆ. ಎಷ್ಟು ದಿನದಿಂದ ಇದು ಹಿಡಿದಿದೆ ಅಂತ ಹೇಳಿದಾಗ, ಎಷ್ಟು ದಿನವಾಯಿತು ದೆವ್ವವನನ್ನು ಬಹಳವಾಗಿ ಒದ್ದಾಡಿಸುತ್ತಾ ನೆಲಕ್ಕೆ ಬಿದ್ದು, ಆ ಬೆಂಕಿಯಲ್ಲಿ ಬಿದ್ದು, ನೀರಲ್ಲಿ ಬಿದ್ದು, ನುಗುರೆ ಸುರಿಸುತ್ತಾ, ನೆರೆ ಸುರಿಸುತ್ತಾ, ಚಿಕ್ಕವನಿಂದಲೇ ಇದು ಸ್ಟಾರ್ಟ್ ಆಯಿತು. ದೆವ್ವ ಹಿಡ್ಕೊಂಡು ಎಷ್ಟು ಹೋರಾಟ. ತಂದೆಗೆ ಮನಃಶಾಂತಿ ಇಲ್ಲ, ಮನೆಯಲ್ಲಿ ಮನಃಶಾಂತಿ ಇಲ್ಲ, ಹೊಲಕ್ಕೆ ಬಂದ್ರೆ ಹೊಲದಾಗ ಮನಃಶಾಂತಿ ಇಲ್ಲ. ಯಾರಿಗೆ? ಅವನು ಹಿಡ್ದವನು ಹೇಗಿರ್ತಾನೆ? ಅವನು ಹುಚ್ಚನ್ ತರ ಇರ್ತಾನೆ. ಏ ಏನೋ ಹುಚ್ಚ ಹುಚ್ಚು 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 ಹುಚ್ಚಿಡ್ತೈತೆ ನಿನಗೆ ಅಂತ ಹೇಳ್ತಾರೆ. ಈಗ ನಂಬುವುದು ನಿನಗೆ ಸಾಧ್ಯನಾ? ನಂಬುವವನಿಗೆ ಎಲ್ಲ ಆಗುವುದು ಅಂತಂದು ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಎಲೆ ಕಿವುಡ ಆತ್ಮನೇ, ಮೂಗದೆವ್ವವೇ, ಇವನನ್ನು ಬಿಟ್ಟು ಹೋಗು, ಇನ್ನು ಮುಂದೆ ಇವನನ್ನು ಹಿಡಿಯಬೇಡ ಅಂತಂದು ನಿನಗೆ ಅಪ್ಪಣೆ ಕೊಡ್ತಾ ಇದ್ದಾನೆ ಹೇಳ್ಬಿಟ್ಟ. ಅದು ಅಬ್ಬರಿಸಿ ಅವನನ್ನು ಒದ್ದಾಡಿಸಿ ಬಿಟ್ಟು ಓಡೋಯ್ತು. ದೇವರ ಮಾತಿಗೆ ನಮ್ಮೆಲ್ಲರಿಗೆ ಆನಂದ. ಹಲ್ಲೆಲೂಯ. ದೇವರನ್ನು ಸ್ತುತಿ ಮಾಡೋಣ. ಯಾಕೆಂದ್ರೆ ಒಂದು ಡಾಕ್ಟರ್ ಕೈಯಲ್ಲಿ ಆಗೋದಿಲ್ಲ ಕೆಲಸ, ಯಾರು ಮಾಡೋಕೆ ಆಗ್ಲಿಲ್ಲದ ಕೆಲಸ ಯೇಸು ಕ್ರಿಸ್ತನು ಮಾಡಿದ್ದಾನೆ. ದೇವರ ಮಕ್ಕಳು ಎಚ್ಚರವಾಗಿರ್ರಿ. ಕರ್ತನೊಂದಿಗೆ ವಾಕ್ಯದೊಂದಿಗೆ ನೀವು ಬಲಗೊಳ್ಳಿದ್ರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿವಂತಿರ. ದೇವರ ಪ್ರೀತಿ ನಮ್ಮನ್ನ ಬಲಗೊಳಿಸುತ್ತೆ. ಮಾರ್ಕ್ಸ್ ಸುವಾರ್ತೆ ಹದ್ನ ಹನ್ನೊಂದನೇ ಅಧ್ಯಾಯ ಹದಿನೇಳನೇ ವಚನ, ಒಬ್ಬನಾದರೂ ದೇವಾಲಯಕ್ಕೆ ಹೋಗಿ ಅಲ್ಲಿ ಏನ್ ಹೇಳ್ತಾ ಇದ್ದಾನೆ?
ನನ್ನ ಆಲಯವು ಎಲ್ಲ ಜನಾಂಗಗಳಿಗೆ ಪ್ರಾರ್ಥನೆ ಆಲಯ. ಬನ್ರಿ, ಮಂದಿರಕ್ಕೆ ಹೋಗೋಣ ಬನ್ರಿ, ದೇವರನ್ನು ಸ್ತುತಿ ಮಾಡೋಣ. ಇದೇ ಈ ಹುಡುಗನ್ನ ಸ್ವಸ್ಥತೆ ಮಾಡಿದಾನೆ ದೇವರು. ಉಪದೇಶವನ್ನು ಕೇಳ್ರಿ, ವಾಕ್ಯವನ್ನು ಕೇಳ್ರಿ, ನೀವು ವಾಕ್ಯದಿಂದ ಬಲಗೊಳ್ರಿ, ನನ್ನ ಹಾಗೆ ನೀವು ಕೂಡ ಆಗ್ರಿ, ತಂದೆಯನ್ನು ಮಹಿಮಪಡಿಸ್ರಿ ಅಂತ ಹೇಳಿದಾಗ ಅವರು, ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೆ, ಅನ್ಯ ಜನಗಳಿಗೆ, ಎಲ್ಲಾ ಜನಾಂಗಗಳಿಗೆ ಪ್ರಾರ್ಥನಾ ಆಲಯವನಿಸಿಕೊಳ್ಳುವುದು ಎಂದು ಬರೆದಿದೆ. ಅಲ್ಲಿ ಒಬ್ಬನಾದರೂ ಸಾಮಾನ ಹೊತ್ಕೊಂಡು ದೇವಾಲಯದೊಳಗೆ ಹೋಗ್ತಾ ಇದ್ದ. ಅಲ್ಲಿ ಏನ್ ನಡೀತಾ ಇದೆ? ನೀವು ಅದನ್ನು ಕಳ್ಳರ ಗುವಿ ಗವಿಯಾಗಿ ಮಾಡಿದ್ದೀರಾ. ಏನ್ರಿ, ಪಾರಿವಾಳ ಮಾರೋದು, ಕ್ರಯ ವಿಕ್ರಯಕ್ಕೆ ಮಾರೋದು, ದಂಧ ಮಾಡೋದು, ಮೋಸ ಮಾಡೋದು, ನನ್ನ ಮನೆ ಕಳ್ಳರ ಮನೆಯಾಗಿ ಮಾಡಿದಿರಿ. ಜನರೆಲ್ಲ ಆಶ್ಚರ್ಯ ಪಡುತ್ತಾ ದೇವರ ಮಾತು ಕೇಳೋಕೆ ಆಲಯಕ್ಕೆ ಹೋಗಿದ್ದಾರೆ. ಆಲಯದಲ್ಲಿ ದೇವರ ಮಾತು ಕೇಳ್ತಾ ಇದ್ದಾರೆ. ದೇವರು ಬೆಳಕಾಗಿದ್ದಾನೆ, ನಿತ್ಯವಾದ ಬೆಳಕಾಗಿದ್ದಾನೆ. ಪರಿಶುದ್ಧತೆ ಉಳ್ಳವನು ನನ್ನ ದೇವರು. ಪ್ರಸನ್ನತೆಯೊಳಗೆ ದೇವರು ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾನೆ. ಕುರಿ ಮರಿ ಸ್ವಭಾವ ನಿಮಗೆ ಬೇಕು, ನಿತ್ಯವಾದ ಬೆಳಕು ನಿಮಗೆ ಬೇಕು, ನಿತ್ಯಾಶ್ರಯ ದುರ್ಗವು ನಿಮಗೆ ಬೇಕು ಅಂತ ಯೇಸು ಕ್ರಿಸ್ತನು ಬೋಧಿಸ್ತಾ ಇದ್ದಾನೆ. ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೆ ಪ್ರಾರ್ಥನಾಲಯ ಅಂತಂದು ಹೇಳಿ ನಮ್ಮ ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಕಡೆಗೆ ತಿರುಗಿರಿ ನೀವು, ನಿಮಗೆ ಶಾಂತಿ ಸಿಗುತ್ತೆ. ಆ ಶಾಂತಿಯಿಂದ ನಿಮ್ಮನ್ನು ಬಲಪಡ್ತೀರಾ. ಕೇಡಿಗಳನ್ನ ಕೇಡಿಗಳ ಬಂಧಕ ಬಂಧಕಗಳನ್ನು ಕಿತ್ತು ಹಾಕುವುದಕ್ಕೆ ಯೇಸು ಕ್ರಿಸ್ತನು ಬಿಡುಗಡೆ, ಕೇಡಿನ ಬಂಧಕಗಳಿಂದ ನಿಮಗೆ ಬಿಡುಗಡೆ. ನಮ್ಮ ಕರ್ತನು ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಬೋಧೆಯನ್ನು ಕೇಳುತ್ತಾ ಅಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ಏನಪ್ಪಾ ಇಂಥ ಕಿವುಡು ದೆವ್ವ ಬಿಟ್ಟೋಯ್ತು, ಮೂಗು ದೆವ್ವ ಬಿಟ್ಟೋಯ್ತು, ಬೆಂಕಿಯಲ್ಲಿ ಬೀಳ್ತಾ ಇದ್ದ, ಆ ತಂದೆಗೆ ಮನಃಶಾಂತಿ ಇಲ್ಲ, ನಂಬುವುದು ನಿನಗೆ ಸಾಧ್ಯವೇ? ನಂಬಿದವನಿಗೆಲ್ಲ ಆಗುವುದು ಅಂತ ಅಲ್ಲಿ ಬೋಧಿಸಿ, ನನ್ನ ಆಲಯವು ಬರ್ರಿ, ನನ್ನ ಆಲಯದಲ್ಲಿ ವಾಕ್ಯವನ್ನು ಕೇಳ್ರಿ, ನನ್ನ ಆಲಯದಲ್ಲಿ ಬಲಗೊಳ್ರಿ, ನನ್ನ ಆಲಯದಲ್ಲಿ ಸಿದ್ಧಗೊಳ್ರಿ, ನನ್ನ ಆಲಯಕ್ಕೆ ಬನ್ರಿ, ವಾಕ್ಯವು ಕೇಳ್ರಿ, ಕೇಡಿನ ಬಂಧಕಗಳಿಂದ ಬಿಚ್ಚಿಕೊಳ್ಳ್ರಿ, ದೆವ್ವಗಳಿಂದ ಬಿಚ್ಚಿಕೊಳ್ಳ್ರಿ. ಬಂಧಕಗಳು ನಿಮ್ಮನ್ನು ಹಿಡಿದು ಬಿಟ್ಟಿದವ, ಅಂತ ಬಂಧಕಗಳಿಂದ ನಿಮಗೆ ಬಿಡುಗಡೆ, ಶಾಂತಿ, ಕೃಪೆ ನಿಮಗೆ ಸಿಗುತ್ತೆ. ನಮ್ಮ ಕರ್ತನು ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಕಡೆಗೆ ತಿರುಗಿದರೆ ನಿಮಗೆ ಶಾಂತಿ, ನಿಮಗೆ ಶಾಂತಿ, ಕೃಪೆ, ದೇವರ ಕನಿಕರ, ದೇವರ ಕೃಪೆ ನಿಮಗೆ ಸಿಗುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕರ್ತನೇ ನಿಮಗೆ ಸ್ತೋತ್ರ, ಸ್ತೋತ್ರ. ಅಪ್ಪ, ಮೂಗ ದೆವ್ವದಿಂದ ಬಿಡಿಸಿದೀಯ, ಕ್ರಯ ವಿಕ್ರಯ ಕ್ರಯ ಮಾಡಿದವರಿಂದ ಬಿಡಿಸಿದೀಯ. ನಮ್ಮನ್ನ ಮಾಳಿಗೆ ಮನೆ ಮೇಲೆ ಕರ್ಕೊಂಡೋಗಿ ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿ ಹೊಂದುವಿರಿ ಅಂತ ಹೇಳಿದೀಯ. ನಮಗೆ ಶಕ್ತಿ ಬೇಕಪ್ಪ, ನಿನ್ನ ಸಹವಾಸ ಬೇಕಪ್ಪ, ನಿಮ್ಮ ಸಹಾಯ ಬೇಕಪ್ಪ, ನಿಮ್ಮ ಕೃಪೆ ಬೇಕಪ್ಪ. ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.